PCOS ಅಂತ ಅನ್ನೋದು ಬರೀ ನಿಮ್ಮ ದೈಹಿಕ ಪ್ರಾಬ್ಲಮ್ ಒಂದೇ ಅಲ್ಲ, ಅದರಲ್ಲಿ ಮಾನಸಿಕ ಪ್ರಾಬ್ಲಮ್ಗಳು ಸಹ ಸೇರ್ಕೊಂಡಿರುತ್ತೆ. ಇವಾಗ ನಿಮ್ಮ ಮೇಲ್ ಹಾರ್ಮೋನ್ ಜಾಸ್ತಿ ಆಯ್ತು, ಜಾಸ್ತಿ ಆಗಿದ ತಕ್ಷಣ PERIOD ವೇರಿಯೇಷನ್ ಆಗುತ್ತೆ. ಇದಕ್ಕೆ ನಾವೇನ್ ಹೇಳ್ತೀವಿ, ಫ್ರಸ್ಟ್ರೇಟಿಂಗ್ ಮೆನ್ಸ್ಟ್ರಲ್ ಸೈಕಲ್ಸ್ ಅಂತ ಹೇಳ್ತೀವಿ. ಆರಾರು ತಿಂಗಳಾದ್ರೂ PERIOD ಆಗಲ್ಲ. ನಮ್ಮ ಹುಡುಗಿಯರು ಹೇಳ್ತಾರೆ, ಮ್ಯಾಮ್ PERIOD ಅಂದ್ರೆ ನೀವು ಬಂಗಾರ ಬೇಕಾ PERIOD ಬೇಕಾ ಅಂದ್ರೆ ನಮಗೆ ಮಂತ್ಲಿ PERIOD ಆಗ್ಬಿಟ್ರೆ ಸಾಕು ಮ್ಯಾಮ್, ಬಂಗಾರ ಬೇಡ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ನಮ್ಗೆ ಒಂದು ತಲೆ ಒಂಥರ ಹಗೂರ ಆಗ್ಬಿಡುತ್ತೆ, ಹೌದಾ? ರೈಟ್? ಒಂದ್ಸಲ PERIOD ಆಗ್ಬಿಟ್ರೆ ನಮ್ಮ ಮನ್ಸ್ಕು ಹೋ ಅಬ್ಬಾ ನನ್ನ ಬಾಡಿ ಕ್ಲೀನ್ ಆಯ್ತು ಅಂತ ಒಂದು ಫೀಲಿಂಗ್ ಬರುತ್ತೆ. ಆದ್ರೆ ನಿಮ್ಗೆ ಇದರಲ್ಲಿ ಏನಾಗ್ತಾ ಇರುತ್ತೆ, ನಿಮ್ಗೆ ಮಂತ್ಲಿ ಕರೆಕ್ಟ್ ಆಗಿ PERIOD ಆಗ್ತಾ ಇರೋದಿಲ್ಲ. 3 ತಿಂಗಳು, 6 ತಿಂಗಳು, ವರ್ಷ ಆದ್ರೂ ಎಷ್ಟೋ ಹೆಣ್ಮಕ್ಳು PERIOD ಆಗಿರಲ್ಲ. ನಮ್ಗೆ ಟ್ಯಾಬ್ಲೆಟ್ ತಗೊಂಡ್ರೆ PERIOD ಆಗುತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಟ್ಯಾಬ್ಲೆಟ್ ಮೇಲೆ ಡಿಪೆಂಡೆನ್ಸಿ ಬಂದ್ಬಿಟ್ಟಿರುತ್ತೆ. PERIOD ಸ್ಟಾರ್ಟ್ ಮಾಡೋದಕ್ಕೂ ಟ್ಯಾಬ್ಲೆಟ್ ತಗೋಬೇಕು, PERIOD ನಿಲ್ಸೋದಕ್ಕೂ ಟ್ಯಾಬ್ಲೆಟ್ ತಗೋಬೇಕು. ಶುರುವಾದ್ರೆ drop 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 continuous ಆಗಿ ಆಗ್ತಾನೆ ಇರುತ್ತೆ, ತಿಂಗ್ಳಾನ್ಗಟ್ಲೆ ನಿಮ್ಗೆ ಆಗ್ತಾ ಇರುತ್ತೆ PERIOD. ಇದು ಒಂಥರ. ಇಲ್ಲ ಕೆಲವು ಸಲ ಕ್ಲಾಟ್ ಕ್ಲಾಟ್ ದಿನಕ್ಕೆ 4-5 ಎಕ್ಸ್ಟ್ರಾ ಲಾರ್ಜ್ ಪ್ಯಾಡ್ ಚೇಂಜ್ ಮಾಡ್ತಾನೆ ಇರ್ತೀರ. ಇದನ್ನ ಸ್ಟಾಪ್ ಮಾಡೋಕ್ ಮತ್ತೆ ಮಾತ್ರೆ ತಗೋಬೇಕು. ತಲೆ ಕೆಟ್ಟೋಗುತ್ತೆ ನಿಮ್ಗೆ, ಏನು ಮಾಡೋಕ್ಕಾಗಲ್ಲ ನಿಮ್ಗೆ. ಒಂದು ಎಲ್ಲೂ ಹೊರಗಡೆ ಹೋಗಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗಕ್ಕಾಗಲ್ಲ, ಹಬ್ಬ ಮಾಡೋಕ್ಕಾಗಲ್ಲ, ಪಿಕ್ನಿಕ್ ಹೋಗಕ್ಕಾಗಲ್ಲ, ಏನು ಪ್ಲಾನ್ ಮಾಡೋಕ್ಕಾಗಲ್ಲ. ಎಲ್ಲದಕ್ಕಿಂತ ನಿಮ್ಮ ದೇಹದಲ್ಲಿ ಹಿಂಸೆ ಆಗ್ತಿರುತ್ತೆ, ಇದೇನಪ್ಪಾ ಸರಿಗಾಗ್ತಾ ಇಲ್ಲ, ಕ್ಲೀನ್ ಆಗಿ ಆಗ್ತಾ ಇಲ್ಲ, ಒಂದು ಮಾನಸಿಕ ಹಿಂಸೆ ಸಹ ಆಗ್ತಾ ಇರುತ್ತೆ.
ನೀವು ಸಹ ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಸರಿಪಡಿಸ್ಕೊಂಡು ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಬೇಕಂತಂದರೆ ನಮ್ಮ 3 ದಿನದ ವರ್ಕ್ಶಾಪ್ಗೆ ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ಪ್ರೊಫೈಲಲ್ಲಿದೆ. ಎಸ್ ಅಂತ ಕಮೆಂಟ್ ಮಾಡಿ, ಲಿಂಕನ್ನು ಕಳಿಸ್ತೇನೆ.